ಇಬ್ಬರು ಆಕ್ಟಿಂಗ್ ಸಕ್ಕತ್ತಾಗಿದೆ. ಹೊಸಬ್ರು ಸೂಪರ್ ಮಾಡಿದ್ದಾರೆ ಸರ್. ಚೆನ್ನಾಗಿದೆ ಫಿಲಮ್.
ಸಖತ್ತಾಗೈತೆ. ಅದಕ್ಕೆ ನಾನು ಫ್ಯಾಮಿಲಿನೇ ಕರ್ಕೊಂಡ್ ತೋರಿಸ್ತೀನಿ ಇನ್ನೊಂದ್ಸತಿ. ಇಲ್ಲೇ ಮನೆ ಇರೋದು, ಬರ್ತೀವಿ. ಚೆನ್ನಾಗಿ.
ತುಂಬಾ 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 ಚೆನ್ನಾಗಿದೆ ಸರ್. ಮಕ್ಕಳು ತಪ್ಪದೆ ನೋಡ್ಬೇಕಾಗಿರೋ ಸಿನಿಮಾ ಇದು. ತುಂಬಾ ಚೆನ್ನಾಗಿದೆ. ಒಂದೊಂದು ನಿಮಿಷ ಕೂಡ ತಪ್ಪದೆ ನೋಡ್ಬೇಕಾಗಿರುವಂತ ಸಿನಿಮಾ. ತುಂಬಾ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ. ಸಾಗರ್ ರಾಮು ಮತ್ತೆ ಜೈ ಜಯಸೂರ್ಯ ತುಂಬಾ ಚ- ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ. ಎಲ್ಲರೂ ಬಂದು ನೋಡಿ. ಎಲ್ಲ ಫ್ಯಾಮಿಲಿ ಸಮೇತ ಬಂದು ನೋಡುವಂತ ಪಿಕ್ಚರ್. ತುಂಬಾ ಚೆನ್ನಾಗಿದೆ.
Must watch movie. I am I am speechless. ಈ ಲಾಸ್ಟ್ ಫ್ಯೂ ಮಿನಿಟ್ಸ್ ಅಂತೂ ಮಾತಾಡಕ್ಕೆ ಆಗಲ್ಲ. ಇಲ್ಲಿ ಬಂದು ಆ ತರ ಇದೆ. ಇಲ್ಲಿ ಬಂದು ಮಾತಾಡೋದ್ ಕಷ್ಟ ಅನ್ನೋ ತರ ಇದೆ ಲಾಸ್ಟ್ ಎಂಡಿಂಗು. ಅದನ್ನ ಜನ ಬಂದು ನೋಡ್ಬೇಕು. ನ್ಯೂ ಕಮರ್ಸ್ ಆದ್ರೂನು, ಫ್ರೆಶರ್ಸ್ ಆದ್ರೂನು ಸಖತ್ತಾಗಿ ಲೈವ್ ಆಕ್ಷನ್ ಚಿಂದಿ ಉಡಾಯಿಸ್ಬಿಟ್ಟಿದ್ದಾರೆ. All the best to the whole team. ಡೈರೆಕ್ಟರ್ಗೆ hats off, hats off. Thank you.
ಅಂದ್ರೆ ಈ ತರ ನಮ್ ಕನ್ನಡ ಜಾನರ್, ಕನ್ನಡದಲ್ಲಿ ಯಾವ್ದು ಥ್ರಿಲ್ಲರ್ ಪ್ಲಸ್ ಮೆಸೇಜ್ ಓರಿಯೆಂಟೆಡ್ ಬಂದು ಎಷ್ಟೊಂದ್ ದಿನ ಆಗಿದೆ. ತುಂಬಾ ಚೆನ್ನಾಗಿದೆ ಮೂವಿ. ಎಲ್ಲೂ ಫಸ್ಟ್ ಸ್ಟಾರ್ಟಿಂಗ್ ಇಂದ ಎಂಡಿಂಗ್ ವರ್ಗು ಫುಲ್ ಎಂಗೇಜಿಂಗ್ ಆಗಿಟ್ಟಿದ್ರು. ಎಲ್ಲೂ ಬೋರ್ ಆ ತರ ಏನೂ ಆಗಿಲ್ಲ. ಚೆನ್ನಾಗಿದೆ. ಇಬ್ರು ಹೊಸ ಆಕ್ಟರ್ಸ್ ಅಂತ, ಹೊಸ ಆಕ್ಟರ್ ಅಂತ ಅನ್ಸೋದೇ ಇಲ್ಲ. ಇಬ್ರು ಚೆನ್ನಾಗಿ ಮಾಡಿದ್ದಾರೆ. ಅದ್ರಲ್ಲಿ ಕಂಟಿ ಅಂತ ಅವರು ತುಂಬಾ ಸಖತ್ತಾಗಿ ಎಕ್ಸ್ಪ್ರೆಷನ್ಸ್ ಎಲ್ಲ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ movie. ಒಳ್ಳೆ movie.
ಚೆನ್ನಾಗಿದೆ, ಎಲ್ಲೂ ಬೋರ್ ಹೊಡೆದಿಲ್ಲ. ಮತ್ತೆ ಅವರು ಸ್ಟೋರಿ, ಸ್ಕ್ರೀನ್ ಪ್ಲೇ ಎಲ್ಲ ಚೆನ್ನಾಗಿ ಬಂದಿದೆ. ಲೈಕ್ ಮೂವಿ ನೋಡಿದಾಗ ಒಂದೊಂದ್ಸತಿ ಇದೇನು ಲ್ಯಾಗ್ ಆಗ್ತದೆ, ಬಟ್ ಇಲ್ಲೆಲ್ಲೂ ಲ್ಯಾಗ್ ಏನೂ ಆಗಿಲ್ಲ. ಬಟ್ ಮೂವಿ ಸಖತ್ತಾಗಿತ್ತು. ಮತ್ತೆ ಮ್ಯೂಸಿಕ್ ನೆಕ್ಸ್ಟ್ ಲೆವೆಲ್ ಆಗಿತ್ತು. ಮತ್ತೆ ಇಬ್ರು ಹೊಸ ಹೀರೋಸ್, ಅವ್ರ ಎಕ್ಸ್ಪ್ರೆಷನ್, ಅವರು ಡೈಲಾಗ್, ಸ್ಕ್ರೀನ್ ಪ್ಲೇ ಎಲ್ಲ ಚೆನ್ನಾಗಿತ್ತು. Movie over all fine, good. ಎಲ್ಲರೂ ಹೋಗಿ ನೋಡಿ, ಆ, ಪ್ರೋತ್ಸಾಹಿಸಿ, ಹೆಲ್ಪ್ ಮಾಡಿ.
ಇವತ್ತಿನ ಸಮಾಜದಲ್ಲಿ ಇಂಥ ಮೆಸ ಮೆಸೇಜ್ ಬೇಕು. ಯಾಕೆ ಅಂದ್ರೆ ಒಬ್ಬ ಇಬ್ರು ಮಕ್ಕಳು, ಅಂದ್ರೆ ನಮ್ಮ ಯುವಕರು ಏನು ಒಂದು ತ್ಯಾಗ ಮಾಡ್ತಾರೆ, ಆ ಹೆಣ್ಣು ಮಗು ಒಂದು ಧೈರ್ಯದಿಂದ ಸಮಾಜಕ್ಕೆ ಏನು ಕೊಡ್ಬೇಕು, ನಾನು ಸಮಾಜಕ್ಕೆ ಯಾವ ರೀತಿ, ನಾನು ಇಂಥ ಒಂದು ಸಮಾಜದಲ್ಲಿ ಮಕ್ಕಳಿಗೆ ಯಾವ ರೀತಿ ಮೆಸೇಜ್ ಕೊಡ್ಬೇಕು, ತಂದೆ ತಾಯಿಗೆ ಏನ್ ಕೊಡ್ಬೇಕು, ಪ್ರತಿ ಒಂದು ಅಡಕವಾಗಿದೆ. ಅದ್ಭುತವಾಗಿದೆ ಸಿನಿಮಾ. ದಯಮಾಡಿ ಪ್ರತಿಯೊಬ್ರು ಇಂಥ ಸಿನಿಮಾವನ್ನ ನೋಡಿ ಇಂಥ ಒಬ್ಬ ನಾಯಕರಿಗೆ ಎಂಕರೇಜ್ ಕೊಡ್ಬೇಕು ಅಂತ ನಾನು ಹೇಳ್ತೀನಿ.
ಹೊಸದಾಗಿ ನೋಡೋ ಆಡಿಯನ್ಸ್ಗೆ ಏನ್ ಹೇಳ್ತೀರಾ?
ಆ? ಇಲ್ಲ, ಖಂಡಿತ. ಯಾ- ಬೇರೆ ಬೇರೆ ಯಾವ್ಯಾವ್ದೋ ಮೇ- ನೋಡ್ತಾರೆ. ಸುಮ್ಮನೆ ಯಾವ್ದೋ ಗಲಾಟೆ ಮಾಡುವಂತ ಸಿನಿಮಾ, ಬರೀ ಫೈಟ್ ಕೊಡುವಂತ ಸಿನಿಮಾ ಅಂತವೆಲ್ಲ ಬಿಟ್ಟು ಇಂಥ ಸಮಾಜದಲ್ಲಿ ಒಂದು ಉತ್ತಮವಾದಂತ ಸಿನಿಮಾವನ್ನ ನೋಡಿ ಎ- ಸಮಾಜದಲ್ಲಿ ಉತ್ತಮವಾಗಿ ಇಂಥ ನಾಯಕರನ್ನ ಬೆಳೆಸಿ ಅಂತ ನಾನು ಹೇಳ್ತೀನಿ. ಒಳ್ಳೇದಾಗ್ಲಿ.
ಯಂಗ್ಸ್ಟರ್ಸ್ಗೆ ಒಳ್ಳೆ ಅವಕಾಶ ಮೂವಿಯಲ್ಲಿ. ಆದ್ರೆ ಇವರು ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಆಕ್ಚುಲಿ ಹೊಸ ಟ್ಯಾಲೆಂಟ್ಗೆಲ್ಲ ಅವಕಾಶ ಇದೆ.
ಹೇಗ್ ಮಾಡಿದ್ದಾರೆ?
ಹೀರೋಗಳು ಚೆನ್ನಾಗಿ ಮಾಡಿದ್ದಾರೆ. ಆಕ್ಚುಲಿ ಫಸ್ಟ್ ಟೈಮರ್ ಅಂತ ಹೇಳಕ್ಕಾಗಲ್ಲ, ಪ್ರೊಫೆಷನಲ್ ತರ ಮಾಡಿದ್ದಾರೆ.
ನಟನಾಗಿ ಮತ್ತು ನಿರ್ದೇಶಕರಾಗಿ ಗೆದ್ದಿದ್ದಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅವರ ಮೊದಲನೇ ಸಿನಿಮಾ ಚೂರಿಕಟ್ಟೆ, ಅದು ಸಹ ನೋಡಿದೆ. ಬಟ್ ಇದರಲ್ಲಿ ಸ್ಕ್ರೀನ್ ಪ್ಲೇ ಬಹಳ ಅದ್ಭುತವಾಗಿ ಮೂಡಿ ಮೂಡಿ ಬಂದಿದೆ. ನೋಡಿ, ಸ್ಟಾರ್ಟಿಂಗ್ ಇಂದ ಕೊನೆಯವರೆಗೂ ಯಾವ ಒಬ್ಬ ಪ್ರೇಕ್ಷಕನೂ ಆಚೆ ಹೋಗ್ಲಿಲ್ಲ. ಇವತ್ತು ಕನ್ನಡ ಚಿತ್ರರಂಗದಲ್ಲಿ ತಮ್ಗೆಲ್ಲರಿಗೂ ಗೊತ್ತಿದೆ, ಎಲ್ಲ ಪ್ಯಾನ್ ಇಂಡಿಯಾ, ಏನ್ ಇನ್ನೂರು ಕೋಟಿ ಮುನ್ನೂರು ಕೋಟಿ ಅದ ಅದ್ರೊಳಗೆ ಹೆಚ್ಚು ಒತ್ತು ಕೊಡ್ತಾ ಇದ್ರು. ಕೇವಲ ಒಂದು ಸಣ್ಣ ಬಜೆಟ್ ಅಲ್ಲಿ ಇಟ್ಕೊಂಡು ಒಂದು ಒಂದಷ್ಟು ಕಲಾವಿದರನ್ನ, ಒಂದು ಅದ್ಭುತವಾದಂತ ಕಲಾವಿದರನ್ನ ಇಟ್ಕೊಂಡು ಹೊಸ ಪರ ಹೀರೋ ಬಹಳ ಅದ್ಭುತವಾಗಿ ಫೈಟ್ ಮಾಡಿದ್ದಾರೆ ಮತ್ತೆ ಆಕ್ಟ್ ಮಾಡಿದ್ದಾರೆ. ಈ ಇಬ್ರು ಹೀರೋಗಳ ಬಗ್ಗೆ ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಹೇಳ್ಬೇಕು, ಹಾಗೆ ನಿರ್ದೇಶಕರಿಗೂ ಹ್ಯಾಟ್ಸ್ ಆಫ್ ಹೇಳ್ಬೇಕು. ಮತ್ತೆ ಬೇರೆ ಭಾಷೆಗಳಲ್ಲಿ ಇವತ್ತು ನೀವು ತಮಿಳು ಇರ್ಬೋದು, ಬೇರೆ ಯಾವ್ದೋ ಭಾಷೆಗಳಲ್ಲಿ ಕಂಟೆಂಟ್ ಓರಿಯೆಂಟೆಡ್ ಸಬ್ಜೆಕ್ಟ್ ಬರ್ತಾ ಇತ್ತು. ಏನಂದ್ರೆ ಒಂದು ಸಾಮಾಜಿಕ ಕಾಳಜಿ, ಯಾವ್ದೋ ಒಂದು ಮಾಧ್ಯಮ ವರ್ಗದ ಕತೆ ಇಟ್ಕೊಂಡು ಅದನ್ನ ಡೆವಲಪ್ ಮಾಡುವಂತ ಕತೆಗಳು ಬರ್ತಾ ಇತ್ತು. ಚಿ- ನಮ್ಮ ಕನ್ನಡ ಚಿತ್ರದಲ್ಲಿ ಎಲ್ಲ ಇನ್ನೂರು ಮುನ್ನೂರು ಕೋಟಿ, ನಾನು ಹೆಸರು ಹೇಳಕ್ ಹೋಗಲ್ಲ, ಆದ್ರೆ ಒಂದು ಮಿನಿಮಮ್ ಬಜೆಟ್ ಇಟ್ಕೊಂಡು ಈ ತರ ಒಂದು ಕತೆ ಮಾಡಿದ್ರಲ್ಲ, ಒಂದು ಸೋಷಿಯಲ್ ಕನ್ಸರ್ನ್ ಇಟ್ಕೊಂಡು ಸಮಾಜಕ್ಕೆ ಒಂದು ಮೆಸೇಜ್ ಇದೆಯಲ್ಲ, ಅದು ಇಂಪಾರ್ಟೆಂಟ್. ನಾವು ಹುಟ್ಟು ಸಾವು ಎಲ್ಲರೂ ಬದುಕ್ತೀವಿ, ಬಾಳ್ತೀವಿ ಅಲ್ಲ, ಅದ್ರಲ್ಲಿ ಏನೋ ಒಂದು ಸಮಾಜಕ್ಕೆ ಒಂದು ಕೊ- ಕೊಡುಗೆ ಕೊಡಬೇಕು. ಭ್ರಷ್ಟತೆ ಅನ್ನೋದು ಇವತ್ತು ಅಪ್ ಟು the core ನಮಗೆ ಗೊತ್ತಿದೆ. ಯಾವುದೇ ಒಂದು ವ್ಯವಸ್ಥೆಯಲ್ಲಿ ಈ ಭ್ರಷ್ಟತೆ ಬಹಳ ಡೀಪ್ ರೂಟೆಡ್ ಇದೆ. ಆ ಭ್ರಷ್ಟತೆಯನ್ನ ಮೀರಿ ನಾವು ಸಾಮಾಜಿಕವಾಗಿ ನಾಗರಿಕರು ಎಚ್ಚೆತ್ಕೊಳ್ಬೇಕು ಅನ್ನೋದೊಂದು ಮೆಸೇಜ್ ಇದೆ. ಕೊನೆಯಲ್ಲಂತೂ ನಿಜವಾಗ್ಲೂ ನೋಡ್ತಾ ಇದ್ರೆ ಕಣ್ಣಲ್ಲಿ ನೀರು ಬರುತ್ತೆ ಸರ್. ಅದ್ಭುತವಾಗಿ ಬಂದಿದೆ, ಬಹಳ ಎಮೋಷನಲ್ ಆಗಿ ಬಂದಿದೆ. ದಯವಿಟ್ಟು ಎಲ್ಲರ ಚಿತ್ರರಸಿಕರು ಬಂದು ಈ ಸಿನಿಮಾ ನೋಡ್ಬೇಕು, ಸಿಕ್ಕತ್ತೆ ಅನ್ನೋದಕ್ಕಿಂತ ಅಬ್ಬ- ಅಂತ ನಾನು ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. ಧನ್ಯವಾದ.
ತಂದೆ ತಾಯಿಗಳದ್ದು ಭಯ ಇದ್ರು ಬೇಡ ಅಂದ್ರುನು ಇಲ್ಲ ಒಂದು ಮೆಸೇಜ್ ಕೊಡ್ಬೇಕು ಅಂತ ಹೇಳಿ ಆ ಒಂದು ಸಿನಿಮಾದಲ್ಲಿ ಆ ಮಕ್ಕಳು ತೋರಿಸಿರುವಂತ ಧೈರ್ಯಕ್ಕೆ ನಂದೊಂದು ಸಲಾಮ್. ಈ ಒಂದು ಸಿನಿಮಾ ಏನ್ ಹೇಳುತ್ತೆ ಅಂತಂದ್ರೆ, ಇವತ್ತಿನ ಯುವ ಪೀಳಿಗೆಗೆ ನೀವ್ ಎದುರುಗಡೆ ಅವ್ಯವಹಾರ ಭ್ರಷ್ಟಾಚಾರ ಕಂಡಾಗ ಖಂಡಿತವಾಗ್ಲೂ ಧ್ವನಿ ಎತ್ತಿ ಅವಾಗ್ಲೇ ಬದಲಾವಣೆಯನ್ನ ತರಬಹುದು ಅನ್ನೋದು ಈ ಒಂದು ಮೆಸೇಜ್ ಕೊಟ್ಟಿದ್ದಾರೆ. ಸೂಪರ್ ಆಗಿ ಮಾಡಿದಾನೆ ಸಾಗರ್, ಸೂಪರ್. ಎಷ್ಟ್ ಚೆನ್ನಾಗಿ ಕಾಣ್ತಾನೆ ಅದ್ರೊಳಗಡೆ. ಮತ್ತೆ ಜಯಸೂರ್ಯ ಎಲ್ಲೋದು? ಆ, ಆ, ಇನ್ನೊಂದು ಹೀರೋ ಅಲ್ಲಿದ್ದಾನೆ. ಬಟ್ ತುಂಬಾ ಇಬ್ರುನು ಬಹಳ ಚೆನ್ನಾಗಿ ಮಾಡಿದ್ದಾರೆ, ಒಳ್ಳೆ ಭವಿಷ್ಯ ಇದೆ. ಈ ತರ ಒಂದು ಸಾಮಾಜಿಕ ಒಂದು ಸಂದೇಶ ಇರುವಂತ ಸಿನಿಮಾಗಳು ಹೆಚ್ಚೆಚ್ಚು ಬಂದಾಗ ಜಾಗೃತಿ ಮೂಡುತ್ತೆ ಸಮಾಜದಲ್ಲಿ ಅಂತ ನಾನು ಹೇಳಕ್ ಇಷ್ಟಪಡ್ತೇನೆ. ಟಾಸ್ಕ್ ಈ ಮೂವಿಗೆ ನನ್ನೆಲ್ಲ ಹಾರೈಕೆ ಮತ್ತು ಶುಭಾಶಯಗಳು. Thank you.
ಅಂದ್ಮೇಲೆ ನೋಡಿರೋ ಮೊದಲನೇ ಸಿನಿಮಾ ಅನ್ಸುತ್ತೆ, ಹೇಗೆ ಅನ್ಸುತ್ತೆ?
ಒಟ್ಟಲ್ಲಿ ಅದೊಂದು ಏನೇ ಹೇಳೋದಲ್ವ ನೀವು, ಅದ್ ಬಿಟ್ಟು ಇದು ಟಾಸ್ಕ್ ಬಂದಿದೀವಿ. ಟಾಸ್ಕ್ ಅಲ್ಲ, ಮಕ್ಳಿಗೆ ಏನಾರು ಒಳ್ಳೇದಾಗ್ಲಿ ಇಲ್ಲ. ಬಿಗ್ ಬಾಸ್ ಇಂದ ಹೊರಗೆ ಬಂದು ಫಸ್ಟ್ನೇ ಸಿನಿಮಾ, ನಿಜವಾಗ್ಲೂ ಫಸ್ಟ್ನೇ ಸಿನಿಮಾ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಆ, ಚೆನ್ನಾಗಿತ್ತು, ಚೆನ್ನಾಗಿದೆ, ಚೆನ್ನಾಗಿತ್ತು ಅನ್ನೋದು ಚೆನ್ನಾಗಿದೆ. ನೀವು ನೋಡಿದಿರಿ, ನಿಮ್ಗೂ ಒಂದ್ಸರಿ ಚೆನ್ನಾಗಿದೆ ಅಂತ. ಆ ರಾಘು ಸರ್ ನನ್ಗೆ ಮೊದ್ಲಿಂದನೂ ಪರಿಚಯ. ಅವ್ರ ಚೂರಿ ಕಟ್ಟೆನೂ ಅಷ್ಟೇ ಅದ್ಭುತ. ಇದು ಅದಕ್ಕಿಂತ ತುಂಬಾ ಚೆನ್ನಾಗಿದೆ ಸಿನಿಮಾ. ಪ್ರತಿ ಶಾಟ್ ನೆಕ್ಸ್ಟ್ ಏನು ನೆಕ್ಸ್ಟ್ ಏನು ಅಂತ ಅನ್ಸುತ್ತೆ. ಆಮೇಲೆ ಕನೆಕ್ಟಿವಿಟಿ ಇದೆಯಲ್ಲ, ಹೌದು ಕರೆಕ್ಟ್, ಇಲ್ಲಿ ಸಿಕ್ತು ಅಲ್ಲಿ ಸಿಕ್ತು ಅಲ್ಲಿ ಸಿಕ್ತು, ಅಲ್ಲಿ ಲಿಂಕ್ ಇಟ್ಕೊಂಡು ಹೋಗೋರು ಎಲ್ಲೂ ಲಿಂಕ್ ಬಿಟ್ಟಿಲ್ಲ. ಆಮೇಲೆ ಎಲ್ಲೂ ಒಂದೇ ಒಂದ್ ಕಡೆನೂ ರಿಯಲಿಸ್ಟಿಕ್ ನ ಅವ್ರು ಮಿಸ್ಸೇ ಮಾಡಿಲ್ಲ ಬಿಡು. ಸಿನಿಮ್ಯಾಟಿಕ್ ಆಗಿ ಹೋಗ್ಬಿಡೋಣ, ಸಿನಿಮಾ ಅಲ್ವಾ ಜನ ತಗೊಂಡ್ಬಿಡ್ತಾರೆ, ಹಿಂಗ್ ಹೋಗೇ ಇಲ್ಲ. ಪ್ರತಿ ಶಾಟ್ಗೂ ಆಡಿಯನ್ಸ್ಗೆ ಕನ್ವೆ ಮಾಡಿದ್ರೆ ಕರೆಕ್ಟ್ ಹಿಂಗ್ ಆಗುತ್ತೆ, ಕರೆಕ್ಟ್ ಹಿಂಗ್ ಆಗುತ್ತೆ, ಕರೆಕ್ಟ್ ಹಿಂಗ್ ಆಗುತ್ತೆ ಅಂತ. ಕೊನೆಯಲ್ಲಿ ಎಲ್ಲೋ ಬಂದ ಕ್ಲೈಮ್ಯಾಕ್ಸ್ ಕಣ್ಣಲ್ಲಿ ನೀರ್ ಹಾಕಿಸ್ಬಿಡ್ತಾರೆ. ಇದನ್ನ ಹೇಳಿದ್ರೆ ಈಗ ಸಿನಿಮಾ ಓಡ್ತಾ ಇರೋದನ್ನ ನಾನು ಹೇಳಂಗಿಲ್ಲ. ದಯವಿಟ್ಟು ಬಂದ್ ನೋಡಿ ಜನ, ಪ್ಲೀಸ್ ಥಿಯೇಟರ್ ಬಂದ್ ನೋಡಿ. ಸಿನಿಮಾ ಸೂಪರ್ ಆಗಿದೆ.
ನಾನೇನೋ ಇವ್ರು ಕರೆದ್ರು ಸಿನಿಮಾ ತೋರ್ಸಿದ್ರು ಅಂತ ಹೇಳ್ತಿಲ್ಲ. ನಾನ್ ನಿಮ್ಗೂ ಗೊತ್ತು, ನಾನು ಹೇಳಲ್ಲ ಸಿನಿಮಾ ಚೆನ್ನಾಗಿ ಹೋಗ್ಬಿಡ್ತೀನಿ ನನ್ನ ಪಡಕ್ ನಾನು. ಆ, ಹಂಗೇನಾದ್ರು ಚೆನ್ನಾಗಿಲ್ಲ ನನ್ಗೆ ಡೈರೆಕ್ಟ್ ಆಗಿ ಬೈಬೋದು. ನನ್ನ ಇನ್ಸ್ಟಾಗ್ರಾಮ್ಗೆ ಫೋನ್ ಮಾಡಿ ಕಮೆಂಟ್ ಮಾಡಿ ಬೈರಿ. ಹಂಡ್ರೆಡ್ ಪರ್ಸೆಂಟ್ ಸಿನಿಮಾ ಚೆನ್ನಾಗಿದೆ. ದಯವಿಟ್ಟು ಬಂದು ಹುಡುಗರನ್ನ ಆರ್ಸಿ ಆರ್ I C. ಸಾಗರು ಚೆನ್ನಾಗಿ ಮಾಡಿದ್ದಾರೆ. ಜಯಸೂರ್ಯ ನಮ್ಮ ಹುಡುಗನೇ, ಡೇ ಒನ್ ಇಂದ ನಮ್ ಜೊತೆ ಬೆಳೆದ ಹುಡುಗ, ನಮ್ ಜೊತೆ ಆಕ್ಟ್ ಮಾಡಿದ ಹುಡುಗ. ಚೆನ್ನಾಗಿ ಮಾಡಿದೆ ಸಿನಿಮಾ. ಒಳ್ಳೇದಾಗ್ಲಿ, ಇಡೀ ಸಿನಿಮಾ ತಂಡ ಒಳ್ಳೇದಾಗ್ಲಿ. ರಾಘು ಸರ್ ತುಂಬಾ ಒಳ್ಳೇದಾಗ್ಲಿ.